ನಾನು ಆ್ಯಕ್ಚುಲಿ ಏನು ಪ್ಲ್ಯಾನ್ ಮಾಡಿದೆ ಗೊತ್ತನ? ಅವ್ರು ನಿನ್ನ ಬಂದಿದ್ರಲ್ಲ, ತೊಗೊಂಬಿಟ್ರ ಆತ delivery ಅಂತ ಹೇಳಿ.
ನಡೀತಿತ್ತು, ನಾನು ಅದನ್ನ ಪ್ಲಾನ್ ಮಾಡಿ ಅಂತ ತಿಳ್ಕೊಂಡೆ.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸಾಗಿದ್ದರೆ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನೋಡೋಕೆ ಬಂದ ಬಿಟ್ಟಿರಂದ್ರೆ ಕೊನೆವರೆಗೂ ನೋಡ್ರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ welcome back. Very good morning ಎಲ್ಲ ಮುದ್ದು ವೀಕ್ಷಕರೇ. ನಾ ಭಾಳ ಎಕ್ಸೈಟೆಡ್ ಆಗೇನಿ ಇವತ್ತಿನ ಸಲುವಾಗಿ. ಯಾಕಂತ ನೀವು ವ್ಲಾಗ್ ನೋಡ್ಕೊಂಡು ನೋಡ್ಕೊಂತ ಹೋದಂಗೆ ಗೊತ್ತಾಗತ್ತೆ. ಈಗ ಎಲ್ಲ ಹೇಳ್ಬಿಟ್ಟೆ, ನನಗೆ ಏನು ಮಜಾ ಹೇಳ್ರಿ. ನೆಲ್ಲಿಕಾಯಿ ಜ್ಯೂಸ್ ಕುಡಿಯತ್ತೀನಿ. ಇಲ್ಲಿ ನೋಡ್ರಿ, ಎಲ್ಲ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಒಣಗಿ ಹಾಕ್ಯಾರ. ಮಸ್ತ್ ಬಿಸಿಲೈತಿ. ಸಫಾರಿ ಕೂಡ ಫಸ್ಟ್ ಕ್ಲಾಸ್ ರೆಡಿ ಆಗೈತಿ. ಈಗ ಸಫಾರಿ ತೊಗೊಂಡು ಒಂದು ಟ್ರಿಪ್ ಹೋಗಿಂತ ಮುಂಚೆ ಆ್ಯಕ್ಚುಲಿ ನಮ್ಮದೊಂದು delivery ಐತಿ. ಯಾರು delivery ಐತಿ ಮತ್ತೆ
ಟೂ ವೀಲರ್.
ಹೇಳ್ಬಾರ್ದಾಗಿತ್ತು.
ಮತ್ತೆ delivery delivery ಏನು ತಿಳ್ಕೊತಾರ ಅವ್ರು ಪಾಪ.
ಅದಕ್ಕೆ ಮತ್ತೆ ಸಸ್ಪೆನ್ಸ್ ಮಾಡಕ್ಕೆ ಕೇಳ್ತೀನಿ.
ಇಲ್ಲಿ ನೋಡ.
ಏನು ಮಾಡಿರಿ? ಇಡ್ಲಿ ಇಡ್ಲಿ ಆ್ಯಂಡ್ ಚಟ್ನಿ ಮಾಡಿ.
ಸ್ವಲ್ಪ ಯಾಕೆ ಮೊನ್ನೆ ಕರಿಗೆ ಅವ್ನು ಸಂಜೆ ಇಡ್ಲಿ ಮಾಡ್ಕೊಡಕ್ಕೆ ಇಟ್ಕೊಂಡ್ಬಿಟ್ಟೆನೆ.
ಬಂದ ನೋಡಿ ಇಡ್ಲಿ.
ಹ್ಞೂ, ಹಿಟ್ಟು ಉಪ್ಪಿಟ್ಟು.
ಇಲ್ಲಾಂದ್ರೆ ಮೊನ್ನೆ ಸ್ವಲ್ಪ ಕಲ್ಲಾಗಿದ್ವು. ಇದು ಮೋದ್ಕನ ಇವತ್ತಾಕೆ ನೀವು ಮೋದ್ಕ
ಮಾಡ್ತೀವಲ್ಲ ಕಾಯಂ ಮೋದಕ.
ನೋಡ್ರಿ. ಆ್ಯಕ್ಚುಲಿ ಇಲ್ಲೇ ಭಾಳ ಸಲ ಪೇಂಟ್ ಮಾಡಿಸಿದ್ವಿ ನಾವು. ಪೇಂಟ್ ಮಾಡಿಸಿ ಮಾಡಿಸಿ ಮತ್ತು ಎಲ್ಲ ಹಿಂಗೆ ಕೊಳಚಾದಂಗೆ ಆಗ್ಬಿಡ್ತೈತೆ. ಸೊ ಈ ಸಲ ನನಗೊಂದು ಐಡಿಯಾ ಬಂತು. ಏನು ಪ್ಲ್ಯಾನ್ ಮಾಡಿದೆ ಅಂದ್ರೆ, ಮಸ್ತ್ ಇವು ಗ್ರನೈಟ್ ಟೈಪ್ ಗ್ಲೇಸ್ಡ್ ಟೈಲ್ಸ್ ಅದಾವೆ, ವಿಟ್ರಿಫೈಡ್ ಟೈಲ್ಸ್. ಹಾಕಿದ ಮೇಲೆ ಹೆಂಗೆ ಕಾಣತ್ತೆ ನೋಡೋಣ ಅಂತ. ನಾನಂತೂ ಭಾಳ ಎಕ್ಸೈಟೆಡ್ ಆಗಿದ್ದೇನೆ. ಇದೊಂದು ಆ್ಯಂಡ್ ಇದು ಚೇಂಜ್ ಮಾಡ್ತೇವೆ ಇಲ್ಲ ಗೊತ್ತಿಲ್ಲ. ಫಸ್ಟ್ ಅಲ್ಲಿ ಚೇಂಜ್ ಮಾಡ್ತೇವೆ. ಹಾಕಿದ ಮೇಲೆ ನಿಮ್ಗೆ ಬಿಫೋರ್ ಆಫ್ಟರ್ ತೋರಿಸ್ತೀನಿ ನಾನು. ಆ್ಯಂಡ್ ಆಮೇಲೆ ನಾ ಏನಂದೆ, ಹೆಂಗೋ ಹಾಕತ್ತೇವೆ. ಮಮ್ಮಿ ಏನಂದ್ರೆ ಆಮೇಲೆ ಅಲ್ಲಿ ತನಕ ಹಾಕಂದ್ರೆ, ನಾ ಏನಂದೆ ಇಲ್ಲಿ ತನಕ ಹಾಕತ್ತೇವೆ ಅಂತಂದ್ರೆ ಇದನ್ನು ಇಲ್ಲಿ ಪೂರ್ತಿ ಹಾಕ್ಬಿಡೋಣ. ಏನಂತೀರಿ? ಬರ್ರಿ, ಬಿಸಿ ಬಿಸಿ ಇಡ್ಲಿ ತಿನ್ನೋಣ ಅಂತ.
ಈಗ ಏನು ಹಾಕೋದು?
ನೇಟಿವ್ದವ್ರದ್ದು 2 ನೇಟಿವ್ ಅಂತ ಶುಗರ್ ಫ್ರೀ ಸ್ಟೀವಿಯಾ. ಇದು ನಂಗೆ ಮೊದಲು ಅಂದ್ರೆ ಅಷ್ಟು ಲೈಕ್ ಆಗ್ತಿರ್ಲಿಲ್ಲ. ಬಟ್ ಅಭಿ ತರಿಸಿದ್ದ, ಅದು ನೋಡಿದ ಮೇಲೆ ಓಕೆ ಅನ್ನಿಸ್ತು. ಅಂದರೆ ಯಾವಾಗರೇ ಹಿಂಗೆ ನೀವು ಡಯಟ್ ಅದು ಮಾಡೋ ಮುಂದೆ ಇದ್ರಾಗ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಚಾನು ಸ್ವೀಟ್ ಆಗ್ತೈತಿ. ರೈಟ್ ಸ್ನೇಹಿತರೆ, ಸೊ ಫಸ್ಟ್ ಕ್ಲಾಸ್ ರೆಡಿ ಆಗಿ ಇವಾಗ ಒಂದು ಮಸ್ತ್ ಗಾಡಿ delivery ತೊಗೊಂಡೇವೆ. ಯಾವ delivery ಅಂದ್ರೆ ಗಾಡಿ delivery.
Let's go.
Yes.
Let's go. Mummy ಅವ್ರಿಗೆ ಪ್ಯೂರ್ 100 ಕ್ಯಾರೆಟ್ ಗೋಲ್ಡ್ ಕೊಡ್ಸೀನಿ.
ಹ್ಞೂ ಹ್ಞೂ
ಯಾಕಂದ್ರೆ 100 ಕ್ಯಾರೆಟ್ ಮಾರ್ಕೆಟ್ನಾಗ ಸಿಗೋದಿಲ್ಲ, ಅದಕ್ಕೆ ಕೊಡ್ಸೀನಿ. ಸಿಕ್ಕರೆ ಕೊಡ್ಸೋಕ್ಕಾಗೋದಿಲ್ಲ, ಮತ್ತೆ ಭಾಳ ಕಾಸ್ಟ್ಲಿ ಆಗ್ತದೆ.
24 ಕ್ಯಾರೆಟ್.
ನೀವು ಕಾಮಿಡಿ ಅರ್ಥ ಆಗಲಿಲ್ಲ.
ಸರಿ.
100 ಕ್ಯಾರೆಟ್ ಸಿಗೋದಿಲ್ಲ, ಅದಕ್ಕೆ ಕೊಡ್ಸೀನಿ. ಹೌದಿಲ್ಲ ಲಿಲ್ಲಿ? ನಿನಗೆ ಬೇಕು ಲಿಲ್ಲಿ? ಲಿಲ್ಲಿ 206 ಕ್ಯಾರೆಟ್. ಹೋಗೋಣ. ರೈಟ್, ಸೊ ಪಟ ಪಟ ಹೋಗೋಣಂತ, ಗಾಡಿ delivery ತೊಗೊಳೋಣಂತ. ಆ್ಯಂಡ್ ಐಶ್ವರ್ಯ ಹೋಗ್ಬೇಕು ಮಿಸ್ಸಿಂಗ್ ಅದಾಳ ರೀ. ನಾನು ಆ್ಯಕ್ಚುಲಿ ಏನು ಪ್ಲ್ಯಾನ್ ಮಾಡಿದೆ ಗೊತ್ತನ?
ಹ್ಞೂ ನಡೀತಿತ್ತು ನಡೀತಿತ್ತು.
ಅವ್ರು ನಿನ್ನ ಬಂದಿದ್ರಲ್ಲ, ತೊಗೊಂಬಿಟ್ರ ಆತ delivery ಅಂತ ಹೇಳಿ
ನಾನು ಅದನ್ನ ಪ್ಲ್ಯಾನ್ ಮಾಡಿ ಅಂತ ತಿಳ್ಕೊಂಡೆ.
ತಿಳ್ಕೊಂಡು, ಬಟ್ ಆಗಲಿಲ್ಲ ಅದು.
ಯಾಕಾಗಲಿಲ್ಲ?
ಎಲ್ಲಿ ಅವರು ಗಾದ್ಲಿ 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 ಇತ್ತು, ಏನು ಊಟನ ಮಾಡಿದ್ದಿಲ್ಲ ಅವರು. ಹಿಂಗಾಗಿ ಹೋಗ್ಲಿ ಬಿಡು ಅಂತೇಳಿ ಇವತ್ತೊಳಗೆ ಬಂದೇವು, ಯಾರೂ ಇಲ್ಲ ಇಲ್ಲ ಇಲ್ಲ. ಫೋನು ಎತ್ತುವಲ್ರಿ. ನಮ್ಮ ಹೊಸ ಗಾಡಿಗೆ ಹೊಸ ಮಾಲಿ ತರಕ ಬಂದೇನ್ರಿ. ಎಕ್ಸೈಟ್ಮೆಂಟ್ ನಾ ಶೋರೂಮ್ದವ್ರಿಗಿಂತ ಫಸ್ಟ್ ನಾವು ಬಂದ್ಬಿಟ್ಟೇವಿ ಇಲ್ಲಿ. ಬಟ್ ಅದ ಈಗ ನಾವು ಇಲ್ಲಿಂದ ಮತ್ತೆ ಶಿಗ್ಗಾಂವ್ ಹೊಂಟೇವಿ. ಅಲ್ಲಿ ಯಾಕಂತ ನಿಮ್ಗೆ ಆಮೇಲೆ ಗಾಡಿ ಮ್ಯಾಗ ಕುಂತ ಮ್ಯಾಗ ಹೇಳ್ತೀನಿ. ಬಟ್ ಆಯ್ತು ತಗೋರಿ, ಬಂದ್ರೆ ಮೋಸ್ಟ್ಲಿ ಇದೊಂದು ಅರ್ಧ ತಾಸ್ನಾಗೆಲ್ಲ ಪಟ ಪಟ delivery ತೊಗೊಂಡು ಹೋಯ್ತಾರ. ಆ ಥರ ಪಪ್ಪ ಅದು ಮಮ್ಮಿನೂ ಲಾಗ್ ಮಾಡ್ಕೊತ ಕೂತಾರೆ, ಅವ್ರಿಗೂ ರೂಢಿ ಆಗ್ಬಿಟ್ಟೈತಿ ಲಾಗ್ ಮಾಡೋದು. ಈ ಕಲರ್ ತೊಗೊಂಡೆವು, ಈ ಕಲರ್ ತೊಗೊಂಡೆವು, ಅಥವಾ ಈ ಕಲರ್ ತೊಗೊಂಡೆವು, ಅಥವಾ ಯಾವ ಕಲರ್ ತೊಗೊಂಡೆವು ಅಂಥೇಳಿ ಇನ್ನೊಂದು ಸ್ವಲ್ಪ ಹೊತ್ತಾಗ ನೀವು ಅನ್ವೀಲ್ ಮಾಡಿಕ್ಲೆ ನಿಮಗೆ ಕಾಣಿಸೇ ಬಿಡ್ತೈತಿ. ಅಂದ್ರೆ ನೋಡ್ರಿ ಯಾವ್ಯಾವ ಕಲರ್ ಅದಾವ, ಯಾವ್ಯಾವ ಕಲರ್ ಅದಾವ ನೋಡ್ರಿ ಅಂದೆ.
ಹಾಂ, ಬ್ಲ್ಯಾಕ್.
ಬ್ಲ್ಯಾಕ್ ಐತಿ. ಆಮೇಲೆ ಈ ಬ್ಲ್ಯಾಕ್ ಸ್ವಲ್ಪ ನನ್ಗೆ ಯಾಕೋ ನಂಗೆ ಕಾರ್ಬನ್ ಬ್ಲ್ಯಾಕ್ ಲೈಕ್ ಆಗೋದಿಲ್ಲ ಅಷ್ಟು.
ಈ ವೈಟ್.
ವೈಟು ಐತ್ಲ. ಯಾರ? ಹಾಂ,
ರೊಕ್ಕ ಇರ್ತಿದ್ವಿ.
ಕೊಡಿಸ್ಲಿಲ್ಲ ಯಾರು? ನಿಮ್ಮ ಮಮ್ಮಿ ಕೇಳ್ಬೇಕಿಲ್ಲ, ಎಲ್ಲ ಕೊಡ್ತೀನಿ.
ನಮ್ಮವನ ಪಾಪ ಆಕಿಗೆ ಹೆಚ್ಚು ಕೊಡಿಸ್ಬೇಕು ನಾವು.
ಅವ್ರ ಮಮ್ಮಿ ಕೊಡ್ಸಿದ್ಲು ಪ್ಲೀಸ್.
18,000 ಇತ್ತು ಅವಾಗ.
ಯಾವ್ದು ಹೀರೋ ಹೊಂಡ?
ಅವಾಗ ಏನು ನಂಬರ್ ಹಚ್ಚಿರ 10 ವರ್ಷ.
ನಾ ಸ್ಟನ್ನರ್ ತೊಗೊಳೋ ಮುಂದೆ 60,000 ಇತ್ತು, 59,000.
ಇದ್ರಿಗೆ ನೀವು RTO ತೊಗೊಂಡಲ್ಲ CB ಪಟ್ಟಿ, ನಾವು ಅದರಲ್ಲೇನ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ವಿ.
ಅವು ಚೌಕ್ ಹೆಡ್ಲೈಟ್.
ನೋಡ್ರಿ, ಹೊಸ ಗಾಡಿ ತಗೊಳಕತ್ತಾವ ಇವತ್ತು. ಎಷ್ಟು ಎಕ್ಸೈಟೆಡ್ ಅದಾನ ಆಕಾಶ, ಕುಣ್ಯಾಕತ್ತ ಬಿಟ್ಟಾನ.
ಆ್ಯಕ್ಚುಲಿ ಗಾಡಿ ಸಂಬಂಧ ಎಕ್ಸೈಟೆಡ್ ಇಲ್ಲ ನಾನು, ಇವಿ ತೊಗೊಳತ್ತೇವೆ ಅಂತ ಎಕ್ಸೈಟೆಡ್ ಅದ.
ಹ್ಞೂ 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 ಹ್ಞೂ
ಯಾಕಂದ್ರೆ ಭಾಳ ವರ್ಷದಿಂದ ಯಾವ್ದಾರ ಒಂದು ಇವಿ ತಗೋಬೇಕು ತಗೋಬೇಕು ತಗೋಬೇಕು.
ಪೆಟ್ರೋಲ್ ಖರ್ಚು ಉಳೀತು ಅಂತಾನ.
ಪೆಟ್ರೋಲ್ ಖರ್ಚು ಉಳಿತಲ್ಲ.
ಹೌದೇನ್ರಿ ಸರ್?
ಅಲ್ವಾ? ಅದೇ.
ಅವ್ರು ಹಾನೂ ಅನ್ನಂಗಿಲ್ಲ, ಹೂನು ಅನ್ನಂಗಿಲ್ಲ, ಹೊಳಿನೂ ನೋಡಂಗಿಲ್ಲ ಅಂದ್ರೆ ತಪ್ಪಾಕತಿ.
ಇಲ್ಲ, ಇಲ್ಲ.
ನೋಡಿದ್ರೆ.
ಈಗ ಅದ ಬರ್ಮನ್ ಆಕ್ಟಿವಾ ಯೂಸ್ ಮಾಡಿದ ಒಂದು 1.5 ಲಕ್ಷ ರೂಪಾಯಿ ಪೆಟ್ರೋಲ್ ಲೈಫ್ ಟೈಮ್ ಹೋಗ್ತು. ನಾ ತಗೊಳತ್ತೀರಿ, ಮನ್ಯಾಗ ಒಂದು ಇವಿ ಇರಲಿ ಅಂತ ಅಷ್ಟೇ.
ಹಲೋ.
ವಾಪಸ್ ಕೊಡಂಗಿಲ್ಲ ಅವ್ರು, ಮನೆಗೆ ಹೋಯ್ತಾರ ಮತ್ತೆ. ನಡೀತತ್ತಂತ ನೋಡ್ರಿ.
दो चाबी सर, एक लेके जा सकते हैं।
ಹಾಂ
ಅವ್ರು ಮತ್ತೆಲ್ಲ ಕಡೆ.
ಹಾಂ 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 ಹಿಂಗಾತನ. ತೊಗೊಂಡೋಗ್ರಿ, ಎರಡು ಅದಾವ ಅಂತ.
ಹಾಂ, ತೋರಿಸ.
ಹಾಂ.
ವೆಹಿಕಲ್.
ಆಯ್ತು, delivery ಹೋಗ್ಬಿಡ್ರಿ ಮನೆಗೆ.
Owner of vehicle.
ಇದ್ರಾಗೆ ನಾನು ಅನ್ವೀಲ್ ಮಾಡೋದಂತೂ ಬೇಡ ಸೀನ್. ಸೊ ಇದ ನೋಡ್ರಿ ನಾವು ತೊಗೊಂಡಿರೋ ಕಲರ್. ಸೊ ಫೈನಲಿ ಚಂದ ಐತಿ ಆ್ಯಂಡ್ ಅಷ್ಟೇ ಡಿಸೆಂಟ್ ಐತಿ, ಡಿಫ್ರೆಂಟ್ ಕಲರ್ ಐತಿ. ನೋಡೋಣ ಅಂತ ಹೆಂಗೈತಿ. ಒಂದೇನಪ್ಪ ಅಂತಂದ್ರೆ ಮಮ್ಮಿಗೆ ಅಂದೆ, ಮಮ್ಮಿ ಅಂದ್ರೆ ನಾನು ಹೊಡ್ಯಾಕ ಬರಂಗಿಲ್ಲ ಈಗ, ಅಂದ್ರೆ ಆಕ್ಸಿಡೆಂಟ್ ಆದಾಗಿಂದ. ನಾ ಅಂದೆ ಮಮ್ಮಿಗೆ, ಇನ್ನೂ ಈಸಿ, ಮಸ್ತ್ ರಿವರ್ಸ್ ತೊಗೊಂಡು ಹೋಗ್ಬೋದು ನೀನು, ಹೌದಿಲ್ಲ? ರಿವರ್ಸ್ ಮೋಡು ಐತೆ ಅದ್ರಾಗ. ರಿವರ್ಸ್ನಾಗ ಮ್ಯಾಕ್ಸಿಮಮ್ 3 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಾಗ ಹೋಗ್ತದೆ ಅಷ್ಟೇ. Wow wow wow, amazing. ಹಿಂಗೆ ಹಿಂಗೆ ಅನ್ನೋದು ಮಮ್ಮಿ, ಹಿಂಗೆ ಅನ್ನೋದು, ನನ್ನ ಮಗಳಿಗೆ ತೊಗೊಂಡೇನ ಅಂತ ಅಂದ್ಬಿಡೋದು. ಯಾಕಂದ್ರೆ 18 ವರ್ಷ ಮೊದ್ಲ ಗಿಫ್ಟ್ ಕೊಟ್ಟೇನ ಅಂದ್ಬಿಡೋದು. ನಮ್ಮ ಐರಾ ಅಂತಿರೋ, ಜೇನು ಅಂತಿರೋ ನೋಡ್ರಿ.
ಭಾಳ ಎತ್ತರ ಮಾಡಿದೆ.
ಏನಾರ ಜನ್ಮ.
ಇದು ನಿಮ್ಮ ಸರ್ನೇಮ್ ಏನು? ಧೋನಿ. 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 ಯಾವ?
ಇವರ ನೋಡ್ರಿ ಓನರ್.
ಧೋನಿ.
ಕಂಗ್ರ್ಯಾಚುಲೇಷನ್.
ಫ್ರೆಂಡ್ಸ್, ನೋಡಿದ್ರಿ, ಅನ್ವೀಲಿಂಗ್ ಆತ. ಆ್ಯಂಡ್ ತನಿಷ್ಕಾ, ಚಾವಿ ನೀವೇ ಕೊಡ್ತೀರಿ? ಕೊಟ್ಬಿಡ್ರಿ. ಸೊ ನಮಗೆ ಓನರು ಅದಾರ ಇಲ್ಲೇ, ತನಿಷ್ಕ ಅಂತ ಹೇಳಿ. Thank you so much for all your efforts. And ಇವತ್ತು ಸಂಡೇ ಇದ್ರು ಇವತ್ತು ಬಂದು ಲಗುನ ಕೊಡಕ್ಕೆ ಬಂದಾರ. Thank you and thank you.
ನೀವು YouTuber? ಇಲ್ಲಿ ಬಾ.
ಸರ್, ನೀವು ಆಲೋಚನೆ ಬರ್ತೀವಿ ರಿಸೀವಿಂಗ್ ಎಂಡ್ ಬೇಕಾದ್ರೆ ಗಾಡಿ ಸರ್ವಿಸ್ ಮಾಡಿ ಸರ್.
ಇಲ್ಲೇ ಬರ್ರಿ.
It's okay, it's okay, no problem.
ಕೈ ಹತ್ತಿರ ಅಷ್ಟ ಮುಗಿದು ಹೋಗ್ತಾನೆ.
पीडीआई के टाइम पे। अभी यहाँ पे ओनर डिटेल्स।
वो सब बाद में आएगा ना? अपडेट होगा?
हाँ, ये सब बाद में आएगा। फिर इसमें आएगा main battery percentage plus range और प्लस बैटरी कंडीशन आपको मिलेगा, बैटरी का कंडीशन।
ನೋಡ್ರಿ, ಗಾಡಿ ತೊಗೊಂಡು ಮನೆಗೆ ಬಂದ್ವಿ. ಇದು ರೈಡ್ನೇ ಮೋಡ್ನಾಗ ಹೊಡ್ಯಾಕೆ ಬೆಸ್ಟ್ ಗಾಡಿ ಇದೆ, because mileage ಕೊಡ್ತೈತಿ. ರೈಡ್ ಮೋಡ್ನಾಗ ಹೆಚ್ಚು ಕಡಿಮೆ ನಿಮ್ಗೊಂದು 90 ಕಿಲೋಮೀಟರ್ಸ್ ಕೊಡ್ತೈತಿ. 100 ಕೊಡ್ಬೋದು, ಹೇಳಕ್ಕೆ ಬರಂಗಿಲ್ಲ, ಡಿಪೆಂಡಿಂಗ್ ಆನ್ ಹೆಂಗೆ ಹೊಡಿತೆ. 10 ಕಿಲೋಮೀಟ್ರ್ ಆತ ನೋಡ್ರಿ ಆಗಲಿ. ಭಾಳ ಎಕ್ಸೈಟೆಡ್ ಅದನ್ನು ಹೊಡ್ಯಾಕ, ಬಟ್ ಶಿಗ್ಗಾಂವ್ಗೆ ಹೋಗ್ಬೇಕೀಗ, ಹೋಗೋಣಂತ. ಟೈಮ್ ಗಾಡಿ ಮನೆಗೆ ಬಂತು. ವಾವ್, ಮ್ಯಾಟ್ಸ್ ಒಂದಿಲ್ಲ, ಅದ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಇನ್ನೊಂದು ವಾರದಾಗ ಕೊಡ್ತಾರಂತ. ಇಳಿಸ.
ಸರಿಪಾ, ಪರಂಪರೆ ನಿಭಾಯಿಸ್ತೇನೆ. ಹೋಗೋ ಮುಂದೆ ಹೊಡಿತೇನೆ, ಬರೋ ಮುಂದೆ ಹೊಡಿ. ಮಜಾ ಬರ್ತೈತಲ್ಲ ಹೊಡ್ಯಾಕ. ನಾ ಈಗ ಬೆಂಗ್ಳೂರಿಗೆ ಸಫಾರಿ ತೊಗೊಂಡು ಹೋಗಕ್ಕೆ ಭಾಳ ಎಕ್ಸೈಟೆಡ್ ಅದೇನೆ. ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಯಾರು ಬರತ್ತ ಎಲ್ಲರಿಗೂ ಡ್ರೈವಿಂಗ್ ಬರ್ತೈತೆ. ಆಲ್ ರೈಟ್ ಸ್ನೇಹಿತರೆ, ಸೊ ಪಡ ಬಡ ಶಿಗ್ಗಾಂವ್ ಹೋಗೋಣ ಅಂತ. ನಂಗೆ ಆ್ಯಕ್ಚುಲಿ ಹೊಸ ಗಾಡಿ ತೊಗೊಂಡು ಅದು ಮನ್ಯಾಗ ಇಟ್ಟು ಹೋಗಕ್ಕೆ ಮನ್ಸು ಬರವಲ್ತು. ಬಟ್ ಹೋಗಿ ಬರೋದ್ರಾಗ ಬಿಸಿಲು ಕಡಿಮೆ ಆಗಿರ್ತೈತಿ, ಅದನ್ನ ತೊಗೊಂಡು ಎಲ್ಲರ ಲಾಂಗ್ ರೈಡ್ ಹೋಗಿ ಬರ್ಬೋದು ನಾನು. ಆ್ಯಂಡ್ ನಮ್ಮ ಇವ ಮಲ್ಲಿಕಾರ್ಜುನ್ ಆಗತ್ತ ಈ ಅಣ್ಣ ಏನೇನು ಮಾತಾಡ್ತಾರೆ. ಸೊ ಪಪ್ಪ ಹೇಳಿದ್ರಿ ಅಲ್ಲಿ ಯಾರ್ದೋ ಎಂಗೇಜ್ಮೆಂಟ್ ಐತಂತ ಹೊಂಟಾರ. And still we are around 2 hours 2 minutes away. Let's go. ಅದನ್ನ ಪ್ಲಾಸ್ಟಿಕ್ ಹರಿದು ಬಿಡ್ಬೇಕಾರ, ಹರಿದು ಜಗ್ಗಿ ಬಿಡು.
ಬರಂಗಿಲ್ಲ, ಭಾಳ ವಜ್ಜೆ.
ಬರಂಗಿಲ್ಲ ನಿಂಗೆ. ಶೆಕೆ ಆಗತ್ತಿತ್ತಂದ್ರೆ ವೆಂಟಿಲೇಷನ್ ಆನ್ ಮಾಡ, ಸೀಟ್ನಾಂದ AC ಬರ್ತೈತೆ. ರೋಡ್ ಐತ್ರಿ ಇದು. ಛೇ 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 ಛೇ, ಹೇಳತ್ತೆ ನಿಮ್ಗೆ. ಲಿಟ್ರಲಿ ಇದು ಮಾಡಕತ್ತ 4 ವರ್ಷ ಮ್ಯಾಲೆ ಹತ್ಕಂತತೆ. ಇನ್ನೂ ಮಟ ಇದನ್ನ ದಾಟಾಕ 45 ನಿಮಿಷ ಎಲ್ಲೋ ಇದ್ರಾಗ ಹಾಕಿದಂಗೆ ಆಕತ್ತೆ. ಏನು ಮಾಡ್ತ ನೋಡು, ಇನ್ನೂ 15 ಕಿಲೋಮೀಟ್ರ್ ಸಾಧ್ಯ ಇಲ್ಲ ಬಿಡು. 15 ದಾಟೇವೆ ಆಲ್ಮೋಸ್ಟ್, ಇನ್ನೊಂದು 5 4-5 ಇರ್ಬೇಕು.
10 ಕಿಲೋಮೀಟ್ರ್ ಅಂದಲ್ಲ.
20 ಕಿಲೋಮೀಟ್ರ್ ಟೋಟಲ್ ಇದು. ಅಂದ್ರೆ ನಾವು ಇಷ್ಟೋ ಮಟ್ಟ ಬರೀ 15 ಕಿಲೋಮೀಟ್ರ್ ಬಂದೇವಿ.
A few moments later.
Hello hello, ಯವ್ವ ಯವ್ವ ಯವ್ವ, ಸುಸ್ತಾತ್. ಹಿಂದಿಂದ ಮಸ್ತ್ ಫೀಲ್ ಆಕತ್ತೆ. ಆ್ಯಕ್ಚುಲಿ ನಂಗೆ ಹಿಂದೆ ಕುಂಡಾಕ ಸಿಗೋದೇ ಇಲ್ಲ.
ಹಿಂದೆ ಹಿಂದೆ ಚಲೋ. ರೈಟ್.
ಸೊ ನೋಡ್ರಿ, ನಾನು ಫೈನಲ್ ಹಿಂದೆ ಇವಾಗ ನೋಡ್ತಿಲ್ಲ ನೀ? ಆಮೇಲೆ ಮುಂದಿನ ತಿಂಗಳು ಬರ್ತೈತೆ, ಅವಾಗ ನೋಡು.
ತೆಗಿಯ ಹಳಿ.
ಬರ್ರಿ, ಭರ್ಜರಿ ಊಟ ಮಾಡಿ ಬೆಳಗಾವಿ ಕಡೆ ಮತ್ತೆ ಪಯಣ ಸಾಗಿಸೋಣಂತ.
ಈಗ ನಾವು ಪರ್ಟಿಕ್ಯುಲರ್ ಆಗಿ ಮೊದ್ಲು ಹೆಂಗಿದ್ದಿ, ಈಗ ಹೆಂಗದಿ ನೋಡ್ತೇವೆ. ಅವ್ರು ಒಮ್ಮೆ ಜನರಲ್ ಇಂಪ್ರೆಷನ್ಸ್ ಹೊರಗಿರ್ತೀಯಲ್ಲ. ಇಲ್ಲ, ಆದ್ರೂ ಮಾರಿ ಮೇಲೆ ಕಳ ಬಂದತ್ತೆ.
ಅದ್ರಾಗ ಮೊನ್ನೆ ನಿನ್ನೆ ಕಟ್ಟಿ.
ನಿಮ್ಮ ನೀನು ನೋಡಿದ್ದಿಲ್ಲ.
ಸೆಕೆಂಡ್ ರೋಪ್ ಐತಲ್ಪ ತಲೆ ಐತೆ.
ಥರ್ಡ್ ರೋಕನು ಐತ್ ನಡಿ.
ಅಯ್ಯೋ ಮೈ ಮೇಲೆ ಹತ್ತು.
ಒದರ್ಬಾರ್ದಂಗ, ಒದರ್ಬಾರ್ದ. ಏ.
ತೆಗ್ಯಾಕ ನಾವು ಆಪ್ಷನ್ ಹಾಕೊಂಡಿಲ್ಲ. ನಡಿ ಅಂದೆ, ತಗೋ ಇದು ನಡಿ.
ಎಷ್ಟು ಸ್ವಚ್ಛ ಆಗೈತೆ ಮನಿ.
ಹೌದು, ಮಾರಿ ಚಕ ಚಕ ವರ್ಷ ಆಯ್ತು.
ಬಾಯ್. ಆಲ್ರೈಟ್ ಸ್ನೇಹಿತರೆ, ಸೊ ಇವೆಂಟ್ ಅಂದ್ರೆ ಏನ ಕುಬ್ಸಿತ್ತು, ಪಟ್ ಪಟ್ ಬಂದ್ವಿ. ಆ್ಯಕ್ಚುಲಿ ಮಮ್ಮಿ ಒಬ್ಬಕ್ಕೆ ಬರಕಿದ್ಲ, ಹೋಲ್ ಬಿಡ ಹೆಂಗು ನಾನು ಫ್ರೀ ಅದ ಅಂತ ಬಂದೆ. ಫ್ರೀ ಅಂದ್ರೆ ಹಂಗೆ ಫ್ರೀ ಅಲ್ಲ, ಕೆಲಸ ಭಾಳ ಅದಾವ. ಬಟ್ ಬರಾಕ್ ಒಂದ್ ಇತ್ತು. ಇಲ್ಲ, ನಾನು ಅವ್ರನ್ನೆಲ್ಲಾರು ಮಾರಿಗಳು ನೋಡಿ ಭಾಳ ದಿವಸ ಆಗಿತ್ತು, ಅದಕ್ಕೆ ಬಂದೆ. ಡೀಸೆಲ್ ಖಾಲಿ ಆಗೈತ್ರಿ. ಸಿಗ್ಗೋದಾಗ ಸಿಗವಲ್ತ ಎಲ್ಲಿ. ಈಗ ಸಿಗ್ತಾ ಫುಲ್ ಮಾಡ್ಕೊಂಬಿಡೋಣಂತ. ಹೆಂಗೋ ಮತ್ತೆ ನಾಳೆ ಬೆಂಗ್ಳೂರ್ಗೆ ಹೊಂಟೇವಿ.
A few moments later.
Alright ಸ್ನೇಹಿತರೆ, ಬ್ಯಾಕ್ ಟು ಬೆಳಗಾವಿ.
ಇವ್ ಭಾಳ ಫೇಮಸ್ ಆಗ್ಯಾನ ನೋಡ್ದ ಇಲ್ಲಿ ನೋಡ.
ಮನ್ಯಾಗ.
ಬಡಂಗಂತ ಏನೋ ಭಾರಿ ರುಚಿ ಕಾಣತ್ತಿದ್ವ, ತಗೋಬೇಕನ್ನೆ ಮತ್ತೆ ತಿನ್ಕೊಂತ ಎಲ್ಲಿ ಕುಂಡ್ರೋದು ಬಿಡಂತೆ ಪಾರ್ಸಲ್ ಕೊಡೋ ಅಂದೆ. ಸೊ ಹೊಸ ಗಾಡಿ ಅವ್ರು ನಿಂತಾರಿಲ್ಲೇ, ಬಟ್ ಇಲ್ಲೇ ನಿಲ್ಲಿಸಿ ಹೋಗ್ಬಿಟ್ಟೆವು ಪಾಪ ಅದನ್ನು. ಅದ್ರ ಜೊತೆ ಯಾರೂ ಇಲ್ಲೇ ಇಲ್ಲ.
ಇಲ್ಲಿ ಬೊಮ್ಮ ಬಂದಳು.
ಒಬ್ರು ಇರ್ಬೇಕಿಲ್ಲ ಅದ್ರ ಜೊತೆ, ಒಬ್ರು ಇರ್ಬೇಕಿಲ್ಲ ಅದ್ರ ಜೊತೆ, ಎಲ್ಲರೂ ಬಿಟ್ಟು ಹೋಗ್ಬಿಟ್ಟೆ ಒಬ್ಬನ. ಗಂಟೆ 6 ಲಿಲಿ ಮನಿ ಬಂತು. ಬಾಲ ಅಯ್ಯಾಡ್ಸ್ತ ಬುಲ್ಲಿ ಬರ್ತಾ ಅಲ್ಲೇ ಬಡಂಗ್ ತೊಗೊಂಬಂದೆ, ನೋಡೋಣಂತ. ಕ್ವಾಂಟಿಟಿ ಚಲೋ ಐತೆ, 45 ರುಪೀಸ್. ಉಳ್ಳಾಗಡ್ಡಿನೂ ಕೊಟ್ಟಾರ, ಹಾಕೋಣಂತ ಫಸ್ಟ್ ಕ್ಲಾಸ್. ಇಷ್ಟು ತಿನ್ನೋದಿಲ್ಲ ಆಬ್ವಿಯಸ್ಲಿ, ಮೂರು ಮಂದಿ ಆರಾಮ್ ತಿಂತೆ ಅದ್ರಾಗ.
ಭಾರಿ ಬೆಸ್ಟ್ ಮಾಡ್ತೀವಿ ನೋಡಪ್ಪ, ಯಾರೂ ನಿನ್ನಂಗೆ ಮಾಡಂಗಿಲ್ಲ ನೋಡ. ಏನು ಮಾಡ್ತೀನಿ, ಏನು ಮಾಡಂಗೆ.
ಅಂತ ನೀ ಅನ್ನಂಗಿಲ್ಲ.
ಹ್ಞೂ ಹ್ಞೂ
ಅಲ್ಲೇ ಹಾಕಿಟ್ಟಿದ್ರೆ ಚಲೋ ಅನ್ಸಿದ್ವಾ.
ಹ್ಞೂ
ರೈಟ್, ಗಂಟೆ 7 ಆತ. ನಾ ಏನು ಪ್ಲ್ಯಾನ್ ಮಾಡ್ಯಾನಂದ್ರೆ, ಮುಂದೆ ಗಾರ್ಡನ್ ಐತಲ್ಲಪ್ಪ, ಅಲ್ಲಿ ಸ್ವಲ್ಪ ಈ ಕಡೆ ಮಠ ಅದನ್ನ ಇದು ಮಾಡಿ ಟೈಲ್ಸ್ ಹಾಕ್ಸಿ, ಈಗ ನಮ್ಮ ಈಗ ಇವಿ ಗಾಡಿ ಆತಿ ಒಂದು ಎವ್ರಿ ಟೈಮ್ ಇಲ್ಲಿ ಅಡ್ಡ ದಾರ್ಯಾಗಿಟ್ಟು ಚಾರ್ಜ್ ಮಾಡೋಕೆ ಬರೋದಿಲ್ಲ. ಅದಕ್ಕೆ ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ಹಾಕ್ಸಿ, ಈಗ ಹೆಂಗೂ ಟೈಲ್ಸ್ ಹಾಕ್ಸತ್ತೆ ಹೊಡೆದು ಅಂಡರ್ಗ್ರೌಂಡ್ ಪೈಪ್ ಹಾಕ್ಸಿ, ಹೌದಿಲ್ಲ ಮಮ್ಮಿ? ಚಾರ್ಜಿಂಗ್ ಪಾಯಿಂಟ್ ಅಲ್ಲಿ ಮಾಡಿಸ್ಕೊಂಬಿಡೋದು, ಅಲ್ಲೇ ಅಲ್ಲೇ ಚಾರ್ಜ್ ಹಚ್ಚೋದು, ಮುಗಿದು ಹೋತು. ತೆಗೆದು ಚಾರ್ಜರ್ ಗಾಡ್ಯಾಗ ಇಟ್ಬಿಡೋದು. ಗೊತ್ತಾದ್ರೆ ನಾನು ಏನು ಹೇಳತ್ತಾರ?
ಹ್ಞೂ ಚಾರ್ಜಿಂಗ್
ಯಾಕಂದ್ರೆ ಮುಂದೆ EV car ತೊಗೊಂಡ್ವಿ ಅಂದರು ಅದನ್ನೇ ಅಲ್ಲಿ ಸಂಧ್ಯಾಗ ಮಾಡ್ಕೊಂಡು ಕುಂಡಿರ್ತೀವಿ, ಅಲ್ಲೇ ಮುಂದೆ ಹಚ್ಚೋದು, ಚಾರ್ಜ್ ಮಾಡ್ಕೊಳ್ಳೋದು.
ಅಲ್ಲೈತಲ್ಲ ನೀರಿನ ಟ್ಯಾಂಕ್ ಮೇಲೆ.
ಮಾಡ್ಕೊತ ಕೂತಿದ್ದಾರೆ. ಗಂಟೆ 9:40 ಆಗೈತಿ. ಆ್ಯಂಡ್ ಗಾಡಿ ಚಾವಿ ತೊಗೊಂಡು ಒಂದು ರೌಂಡ್ ಹೋಗಿ ಬರೋಣಂತ. ನಂಗೆ ಅದು ಚಾರ್ಜಿಂಗ್ ಮಾಡೋದು ಭಾರಿ ಶೋಕ್ ಅನ್ಸತ್ತಿ. ಅದ್ರೊಳಗೆ ಅದಾವ ಚಾರ್ಜರ್, ಹೆಲ್ಮೆಟ್ ಎಲ್ಲ ನಿಮ್ಗೆ ತೋರಿಸ್ತೇನೆ. ಒಂದು ಹೆಲ್ಮೆಟ್ ಕೊಟ್ಟಾರ, ಇದೇನು ಕಾಸ್ಟ್ಲಿ ಇಲ್ಲ, ಒಂದು 700-800 ಹೆಲ್ಮೆಟ್ ಐತಿ ಇದು.
ಮತ್ತು ಅಷ್ಟಕ್ಕೆ ಚಾರ್ಜ್ ಮಾಡ್ಯಾರ?
ಹಾಂ,
ಎಕ್ಸಸರೀಸ್ ಎಲ್ಲ ಕೂಡ 5,000.
ಇಲ್ಲ, 5,000ದ ವರ್ತ್ ಎಕ್ಸಸರೀಸ್ ಫ್ರೀ ಕೊಟ್ಟೇವಿ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಇದು ಮ್ಯಾಟ್, ಆಮೇಲೆ ಅವು ಹ್ಯಾಂಡಲ್ದ ಗ್ರಿಪ್, ಆಮೇಲೆ ಸೈಡ್ ಫುಟ್ ಸ್ಟೆಪ್ ಲೇಡೀಸ್ ಕುಂಡ್ರದು ಅದು.
ಓಹೋ ಹೋ ಹೋ, ಫ್ರೀ ಕೊಡ್ತಾರಾ?
ಎಕ್ಸಸರೀಸ್ ಚಾರ್ಜ್ ಮಾಡಿಲ್ಲ ಅವಂದ, ಚಾರ್ಜ್ ಐತಿ ನಿಮಗೆ ಅದನ್ನ ಫ್ರೀ ಕೊಡತ್ತೇವೆ ಅಂತ. ಏನು ಮಜಾ ಬರ್ತತ್ ಮಾರ ಗಾಡಿಗೆ, ಇದು ಕರೆ ಹೇಳತ್ತ ನಿಮ್ಗೆ. ಎಲ್ಲ ಬಿಟ್ಟು ನಾಯಿ ಮುಂದೆ ಹೋಗಿ ನಿಲ್ತತ್ ನೋಡೋದು ಗಾಡಿ. ಹೆವಿ ಹೆವಿ ಮಜಾ ಐತಿ ಗಾಡಿ, ಸೆಕ್ಸೆ. ಕರಿ ಕಟ್ಟಿ ತೊಗೊಂಡು ಹೋಗೋಣ ಅಂತ ಒಮ್ಮೆ ನೋಡೋಣ, ಪ್ಲ್ಯಾನ್ ಮಾಡೋಣ. ನೋಡ್ರಿ, ಎಲ್ಲ ಡೀಟೇಲ್ಸ್ ತೋರಿಸ್ತದ. ಈಗ ನಂದು ಕರೆಂಟ್ ಟ್ರಿಪ್ 5 ಕಿಲೋಮೀಟ್ರ್ ಆತು ಈಗ ನಾ ಅಡ್ಡಾಡಕತ್ತೆ. ಆಮೇಲೆ ಎವರೇಜ್ ಸ್ಪೀಡ್ ಎಷ್ಟು ಹೊಡೆದೆ, ಎಷ್ಟೊತ್ತಾತ್ ನಾ ಗಾಡಿ ಹೊಡ್ಯಾಕತ್ತೆ, ಎಲ್ಲ ಡೀಟೇಲ್ಸ್ ತೋರ್ಸತ್ತೆ. ಇಷ್ಟು ಭಾರಿ ನನಗೆ. ಹಾಂ, ಅಂದಂಗಿದ್ರೆ ಸಿಮ್ ಕಾರ್ಡು ಐತೆ ಇಲ್ಲಿ ನೋಡ್ರಿ, LT ಅಂತ ತೋರ್ಸತ್ಲ, ಸಿಮ್ ಕಾರ್ಡು ಐತಿ. ಭಾಳ ಖುಷಿ ಆಯ್ತು ನನಗೆ ಈ ಗಾಡಿ ತೊಗೊಂಡೆ. ಸೆಕ್ಸಿ ಅಂದ್ರೆ I mean amazing ಗಾಡಿ it is. So ride ಮೋಡ್ನಾಗ ಹಾಕೊಂಡೇನೆ, ರೈಡ್ ಮೋಡ್ನಾಗ ಹಾಕೊಂಡು ಹೊಂಟೇನೆ, ನೋಡ್ಬೋದು ನೀವು. ಅಮೇಝಿಂಗ್ ಗಾಡಿ ಐತಿ.
Best decision. ಈಗ ಬೆಳಗಾವಿ ಇರುತ್ತನ ಹೊಡೆಯೋದು, ಆಮೇಲೆ ಡ್ಯಾಡಿ ಹೊಡಿತಾರೆ. ಅಂದ್ರೆ ಈಗ ಡ್ಯಾಡಿ ಒಯ್ತಾರೆ ಇಲ್ಲ ಅಂತಿಲ್ಲ. ಸೊ ನಾವು ಹೆಂಗೆ ರೂಲ್ ಮಾಡ್ಕೊಂಡೇವಂದ್ರೆ, ಯಾರು ಫಸ್ಟ್ ಹೋಗ್ತಾರಲ್ಲ, ಯಾರು ಮನೆಯಿಂದ ಹೊರಗೆ ಹೊರಗೆ ಹೋಗ್ತಾರ, ಅವರು ಈ ಗಾಡಿನ ಯೂಸ್ ಮಾಡ್ತಾರೆ. ಗಾಡಿ ನಿಂತ ಮೇಲೆ ಎಲ್ಲ ಡೀಟೇಲ್ಸ್ ತೋರಿಸ್ತದೆ. ಈಗ 9 ಕಿಲೋಮೀಟ್ರ್ ಹೋಗಿ ಬಂದೆ ನಾನು. ಟೋಟಲ್ 24 ಮಿನಿಟ್ಸ್ ತೊಗೊಂಡೆ. 24 ಮಿನಿಟ್ಸ್ ನಂಗೆ ರೈಡ್ ಮಾಡಿದ್ರೆ ಲಿಟ್ರಲಿ ಏನೂ ಫೀಲ್ ಆಗವಲ್ತು, ಕರೆ ಹೇಳತ್ತೆ ನಿಮ್ಗೆ. ಅಷ್ಟು ಮಜಾ ಬಂತು. ಭಾರಿ ಅಂದ್ರೆ ಭಾರಿ ಗಾಡಿ ಐತಿ. Hats off to the makers. ಅಗ್ದಿ ಸ್ಮೂತ್, ಪವರ್ಫುಲ್. ಈಗಿದು ನೋಡ್ರಿ, ಎವರೇಜ್ ಸ್ಪೀಡ್ ನಂದು 21.7 ಕಿಲೋಮೀಟರ್ಸ್ ಇತ್ತು. ಟೋಟಲ್ 23 ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ ಗಾಡಿದು. ಇವತ್ತು ತೊಗೊಂಬಂದೇವೆ ನಾವು. ತರೋಕ್ಕಿಂತ ಮೊದಲು ಆಲ್ಮೋಸ್ಟ್ 7-8 ಕಿಲೋಮೀಟರ್ಸ್ ಅವ್ರ ರನ್ನಿಂಗ್ 9 ಕಿಲೋಮೀಟರ್ಸ್ ಮಟ್ಟ ಆಗಿತ್ತು. ಉಳ್ಕಿದ್ರೆ ನಾ ಮಾಡೇನಿ ಒಬ್ಬನ. ಇವತ್ತು ಇಷ್ಟು ನಾ ಹೊಡೆದೆ ಅಂತ ಫೀಲ್ ಆಗವಲ್ತು. ಆ್ಯಂಡ್ ಕರೆಂಟ್ ಟ್ರಿಪ್ಪು ತೋರಿಸ್ತದೆ. ನೀವು ಏನೂ ಸೆಟ್ ಮಾಡೋದಿಲ್ಲ, ಅವಶ್ಯ ಇಲ್ಲ. ನೀವು ಹೊಂಟ್ರಿ ಅಂದ್ರೆ ಸಾಕು, ಆಟೋಮೆಟಿಕ್ಲಿ ಈ ಗಾಡಿ ಬಂದಾತಂದ್ರೆ ಮತ್ತು ಈ ಕರೆಂಟ್ ಟ್ರಿಪ್ ಏನೈತಲ್ಲ ಇದು ಝೀರೋ ಆಗ್ತೈತಿ. Amazing man, amazing. ಮಾಡೋ ಮುಂದೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅನಿಸ್ತಂದ್ರೆ ಇದು ಮ್ಯಾಕ್ಸ್ ಪ್ರೋಟೀನ್ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ. ಅರೌಂಡ್ 40-50 ರುಪೀಸ್ ಏನೋ ಅರೌಂಡ್, ಎಕ್ಸಾಕ್ಟ್ಲಿ ಇಲ್ಲ, ಹೆಚ್ಚು ಕಡಿಮೆ ಹಾಕ್ಕೊಂತಿರ್ತದೆ 40 to 50. But ಇದ್ರ ನಿಮಗೆ 10 ಗ್ರಾಮ್ಸ್ ಪ್ರೋಟೀನ್ ಸಿಗ್ತೈತಿ. ಆಮೇಲೆ 4 ಗ್ರಾಮ್ ಫೈಬರ್ ಐತಿ. ಓಕೆ, ಗ್ಲೈಸಮಿಕ್ ಇಂಡೆಕ್ಸ್ ಲೋ ಐತಿ ಅದ್ರದ್ದು. ಇದು ನಾನು ಬ್ರ್ಯಾಂಡಿಲ್ ಮಾಡತ್ತಿಲ್ಲ, but overall it's really very good.